ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮನೆ ಮಗ ಸಂತೋಷ ಆರಾಧ್ಯ ಮಹಾರಾಜ್. SS news ಸಂಸ್ಥೆ 4 ವಸಂತಗಳು ತುಂಬಿದೆ. ಈ ಒಂದು ಹಿನ್ನೆಲೆಯಿಂದಾಗಿ ನಾಡಿನ ಹಾಗೂ ದೇಶದ ಜನತೆಗೆ ದೊಡ್ಡ ಮಟ್ಟದಲ್ಲಿ ಒಂದು ಕಾರ್ಯಕ್ರಮ ಮಾಡುವ ಮುಖಾಂತರ, ಅವರಿಗೆ ಒಂದು ಕೃತಜ್ಞತಾ ಭಾವ ಸಲ್ಲಿಸುವ ಮುಖಾಂತರ, ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಅಂತ ಇರುವಂತಹ ಈ ಒಂದು ಸಂಸ್ಥೆ ಸೊ ಮುಂಚೂಣಿಯಲ್ಲಿ ಪಾರದರ್ಶಕವಾಗಿ, ಪ್ರಾಮಾಣಿಕವಾಗಿ ಎಲ್ಲ ಒಂದು ಜನ ಸೋಷಿಯಲ್ ಆಕ್ಟಿವಿಟೀಸ್ನ ಏನೇನು ನಡೆಯುತ್ತೋ ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಬರ್ತಾ ಇದೆ ನಿರಂತರವಾಗಿ. ಆ ನಿಟ್ಟಿನಲ್ಲಿ ಸುಮಾರು 50 ಜನ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂತ ಮಹನೀಯರನ್ನ ಆಲ್ ಓವರ್ the state, Karnataka ರಾಜ್ಯ ಹಾಗೂ ಹೊರ ರಾಜ್ಯಗಳಿಂದನೂ ಸಹ ಎಲ್ಲ ಒಂದು ಪ್ರತಿಭಾನ್ವಿತರು, it may be political, cinema, sports, arts, ಬೇರೆ ಬೇರೆ ಎಲ್ಲ ಕ್ಷೇತ್ರಗಳಲ್ಲಿ ಗುರುತಿಸಿ ಅವ್ರನ್ನ ಸನ್ಮಾನಿಸುವಂತ ಕಾರ್ಯಕ್ರಮ ನಡೀತಾ ಇದೆ. ಆ ನಿಟ್ಟಿನಲ್ಲಿ ನಾವು ಆಲ್ಮೋಸ್ಟ್ ಸಂಚಾರ ಮಾಡ್ತಾ ಇದೀವಿ. ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ ಸಂಚಾರ ಇರುತ್ತೆ. ಅದೇ ತರನೇ ನೀವು ಆಸಕ್ತರಿದ್ದು, ಇದು ಒಂದು ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ 2024 ನ್ಯಾಷನಲ್ ಮತ್ತೆ ಸ್ಟಾರ್ ಅವಾರ್ಡ್ಸ್ 2024, ಈ ಒಂದು ಕಾರ್ಯಕ್ರಮಕ್ಕೆ ಹಲವಾರು ದಿಗ್ಗಜ ನಾಯಕರು, ರಾಜಕೀಯ ಮುಖಂಡರುಗಳು, ಸಿನಿಮಾ ನಟ ನಟಿಯರು, ಸಮಾಜದಲ್ಲಿ ತಮ್ಮದಾದ ಕೊಡುಗೆ ನೀಡುವಂತಹ, ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ತಮ್ಮ ಸ್ಥಾನಮಾನ ಕೊಡಬೇಕನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ಹಲವಾರು ಪ್ರತಿಭಾನ್ವಿತರು, ನೀವು ಊಹಿಸಕ್ಕೆ ಆಗಲ್ಲ, ಅಂಥವ್ರನ್ನೆಲ್ಲ ಒಂದು ಕರೆಸಿ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಕಾರ್ಯಕ್ರಮ ಬೆಂಗಳೂರಿನಲ್ಲಿ ಹಮ್ಮಿಕೊಳ್ತಾ ಇದೀವಿ. ನೀವೆಲ್ಲರೂ ಇದಕ್ಕೆ ಸಾಕ್ಷಿ ಆಗ್ಬೇಕಂತ ಈ ವಿಡಿಯೋ ಮುಖಾಂತರ ವಿನಂತಿಸ್ಕೊಳ್ತಾ, ಜನರಿಂದ ಜನರಿಗಾಗಿ ಜನರಿಗೋಸ್ಕರನೇ ಇರುವಂತ ಒಂದು ಸಂಸ್ಥೆ SS news. ನಿರಂತರವಾಗಿ ನಿಮ್ಮ ಸೇವೆಯಲ್ಲಿ ಸುಮಾರು 3 ಲಕ್ಷಕ್ಕೂ ಹೆಚ್ಚು ಕಿಲೋಮೀಟರ್ ಈ ಒಂದು 4 ವಸಂತಗಳಲ್ಲಿ ನಿಮ್ಮ ಮನೆಯ ಮಗ ಕಳೆದಿದ್ದಾನೆ. ನಿಸ್ವಾರ್ಥವಾಗಿ, ನಿಸ್ವಾರ್ಥ ಸೇವೆಯಲ್ಲಿ ನಿಮ್ಮ ಮನೆಯ ಮಗನ ಮೇಲೆ ನಿಮ್ಮ ಪ್ರೇಮಾಶೀರ್ವಾದ ಹೀಗೆ ಇರಲಿ. ಜೈ ಶ್ರೀರಾಮ್, ಜೈ ಭುವನೇಶ್ವರಿ, ಜೈ ಭಾರತ ಮಾತೆ, ಜೈ ಅಂಬೇಡ್ಕರ್. ನಮಸ್ತೆ.